ಬೇಜಾರಾಗಿ ಮುಖ ಇಟ್ಕೊಂಡಿರುವ ಕಪ್ಪು ಮೊಲ. ಬ್ಲೂ ಲ್ಯಾಂಡ್ ಕಾಡಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಸ್ನೇಹಿತರು ಎಲ್ಲರೂ ಕಣ್ಣಾಮುಚ್ಚಾಲೆ ಆಡ್ತಾ ಇದ್ರು. ಜಿಂಕೆ ಕಣ್ಮುಚ್ಕೊಂಡು ಐದುವರೆಗೂ ಎಣ್ಸುತ್ತೆ. ಆನೆ ಗಿಡಗಳ ಮಧ್ಯೆ ಬಚ್ಚಿಟ್ಕೊಳ್ಳುತ್ತೆ. ನರಿ ಮರದ ಹಿಂದ್ಗಡೆ ಮತ್ತೆ ಕೋತಿ ಮರದ ಮೇಲೆ ಬಚ್ಚಿಟ್ಕೊಂಡಿರುತ್ತೆ.
ನಾನೀಗ್ ಬರ್ತಾ ಇದ್ದೀನಿ.
ಜಿಂಕೆ ಅವ್ರನ್ನ ಹುಡ್ಕೋದಕ್ಕೋಸ್ಕರ ಆ ಕಡೆ ಈ ಕಡೆ ಅಂತ ಓಡಾಡ್ತಾ ಇರುತ್ತೆ. ಆಗ ಅವನ ಮುಂದೆ ಒಂದು ಕಪ್ಪು ಮೊಳ ಪಾಪ ಬೇಜಾರಾಗಿ ನಡ್ಕೊಂಡ್ ಬರೋದ್ ನೋಡ್ತಾನೆ. ಮೊಳ ಸಡನ್ ಆಗಿ ಆ ಜಿಂಕೆನ ನೋಡಿದ ತಕ್ಷಣ ಅವನೊಂಥರ ಭಯ ಪಟ್ಬಿಡ್ತಾನೆ.
ಅರೆ, ನೀನ್ ನನ್ನನ್ ಯಾಕೆ ನೋಡಿದ್ದು? ಯಾಕೆ ನೋಡಿದ್ ನನ್ನನ್ನ? ನೋಡಿದ್ರೆ ಏನಾಯ್ತು ಅಂತ? ನೀನೇನು ತಾಜ್ ಮಹಲ? ನಿನ್ನ ನೋಡಕ್ಕೇನು ಟಿಕೆಟ್ ತಗೋಬೇಕಾ?
ಬಚ್ಚಿಟ್ಕೊಂಡಿರುವ ಬೇರೆ ಜಂತುಗಳು ಕೂಡ ಅದನ್ನ ನೋಡುತ್ತೆ. ಆಗ ಮೋಂಟು ಕೋತಿ ಕೂತಿರುವ ಆ ಗಿಡದ ರೆಂಬೆ ಕೆಳಗಡೆ ಬೀಳುತ್ತೆ. ಅದು ಪಾಪ ನರಿ ಮೇಲೆ ಬಂದು ಬಿದ್ಬಿಡುತ್ತೆ. ಆ, ನಾನು ಸತೆ! ಆನೆ ಬಚ್ಚಿಟ್ಕೊಂಡಿರುವ ಗಿಡಗಳ ಮಧ್ಯದಿಂದ ಒಂದು ಇಲಿ ಓಡ್ಕೊಂಡ್ ಬರುತ್ತೆ. ಮತ್ತೆ ಅದು ಅದರ ಬಾಲವನ್ನು ಕಚ್ಬಿಡುತ್ತೆ.
ಅಯ್ಯಪ್ಪ!
ಆನೆ ನೋವಿನಿಂದ ಕಿರ್ಚ್ಕೊಂಡು ಓಡೋಗಿ ಅಲ್ಲೇ ಇದ್ದ ಮರಕ್ಕೆ ಗುದ್ಬಿಡುತ್ತೆ. ಮರಕ್ಕೆ ಗುದ್ದಿದ ತಕ್ಷಣ ಮರದ ಮೇಲೆ ಇದ್ದ ಒಂದು ಹಕ್ಕಿಯ ಗೂಡು ಮೇಲಿಂದ ಬಂದು ಜಿಂಕೆಯ ಮೇಲೆ ಬೀಳುತ್ತೆ.
ಆ, ಇದನ್ಯಾರಾದ್ರೂ ತೆಗೀರಿ.
ಅವ್ರು ಎಲ್ಲರೂ ಒಬ್ಬೊಬ್ರಾಗಿ ಮೊಳದ ಬಳಿ ಬರ್ತಾರೆ. ಎಲ್ಲರ ಮುಖದಲ್ಲಿ ಒಂದು ಚಿಂತೆ ತುಂಬಿತ್ತು.
ಅಲ್ಲ, ಇದೇನು ಅಂತ? ಎಲ್ಲರಿಗೂ ವಿಚಿತ್ರವಾದ ಘಟನೆಗಳು ಒಂದೇ ರೀತಿ ಆಯ್ತಲ್ಲ, ಇದು ಮೊದ್ಲಂತೂ ಆಗಿರ್ಲಿಲ್ಲ.
ಮೊಲದಣ್ಣ, ನಿನ್ನ ಹೆಸರೇನು?
ನನ್ನ ಹೆಸರು ಕಾಲು ಮೊಲ. ಹೆಸರು ಚೆನ್ನಾಗಿದೆ. ನಡಿ, ನಾನ್ ನಿನಗೆ ನಮ್ ಕಾಡ್ ತೋರಿಸ್ತೀನಿ, ಉಳ್ದವರನ್ನು ತೋರಿಸ್ತೀನಿ.
ಅವ್ರೆಲ್ಲರೂ ಸೇರ್ಕೊಂಡು ಕಾಲುನ ಎಲ್ಲಾ ಕಡೆ ತಿರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ಎಲ್ಲಾ ಜಂತುಗಳಿಗೂ ಪರಿಚಯನೂ ಮಾಡ್ಕೊಡ್ತಾರೆ. ಎಲ್ಲಾರ್ ಜೊತೆನೂ ಅದು ತುಂಬಾ ಈಸಿಯಾಗಿ ಬೆರ್ತ್ ಹೋಗುತ್ತೆ. ಮತ್ತೆ ಎಲ್ಲಾ ಜಂತುಗಳಿಗೂ ಅದನ್ನ ಕಂಡ್ರೆ ತುಂಬಾನೇ ಇಷ್ಟ ಆಗ್ತಿತ್ತು. ಮಾರನೇ ದಿನ ಬೆಳಗಾಗಿದ ತಕ್ಷಣ ಈ ನಾಲ್ಕು ಜಂತುಗಳು ಸೇರಿ ಮೊಳದ ಬಳಿ ಹೋಗ್ತಾರೆ.
ನಡಿ ಕಾಲು, ನಮ್ಮೊಟ್ಟಿಗೆ ಆಟಕ್ ಬಾ. ಮಧ್ಯಾಹ್ನ ಆಗ್ತಾ ಇದೆ ಅಲ್ವಾ? ನಾನು ಮಧ್ಯಾಹ್ನ ಆಡಲ್ಲ. ಏನ್ ಮಧ್ಯಾಹ್ನ ಶಿಕಾರಿ ಬರ್ತಾನಾ? ನಡಿ, ಆಟ ಆಡ್ಲಿಕ್ಕೆ ಬಾ.
ಅವ್ರೆಲ್ಲಾರೂ ಆ ಮೊಳವನ್ನು ಕರ್ಕೊಂಡು ದೊಡ್ಡ ಜಿರಾಫೆ ಹತ್ರ ಹೋಗ್ತಾರೆ.
ಏ ಲಂಬು, ನಾವು ಆಟ ಆಡಕ್ ಹೋಗ್ತಾ ಇದ್ದೀವಿ, ಬರ್ತೀಯಾ ನೀನು?
ಹಾ ಹಾ, ಕ್ಷಮಿಸ್ಬಿಡು, ನಿನ್ನೆ ಬರ್ಲಿಲ್ಲ.
ಆಗ ಜಿರಾಫ್ ಮೊಳವನ್ನು ನೋಡುತ್ತೆ.
ಅರೆ, ಈ ಮೊಲ ಯಾರು?
ಆ ಲಂಬು ಜಿರಾಫ್ ಈಗ ತಾನೇ ಕಪ್ಪು ಮೊಳವನ್ನು ನೋಡ್ತಾ ಇರತ್ತೆ. ಆಗ ಹಿಂದ್ಗಡೆಯಿಂದ ದೊಡ್ಡ ಬಾಣ ಬಂದು ಅದ್ರ ಹಿಂದ್ಗಡೆ ಚುಚ್ಕೊಳತ್ತೆ.
ಅಯ್ಯೋ ದೇವ್ರೆ! ಆ!
ಪಾಪ ಆ ಜಿರಾಫ್ ನೋವಿನಿಂದ ನರ್ಲಾಡ್ತಾ ಅಲ್ಲಿ ಕಿರ್ಚ್ಕೊಂಡ್ ಓಡೋಗ್ಬಿಡುತ್ತೆ. ಇದೇ ರೀತಿ ಆ ಮೊಳ ಯಾರ್ ಮುಂದೆ ಹೋದ್ರೂ ಸಹ ಅವ್ರಿಗೆ ಯಾವ್ದೋ ಒಂದು ಸಮಸ್ಯೆ ಬಂದ್ಬಿಡುತ್ತೆ. ಇದನ್ನ ನೋಡಿ ಇವ್ರ್ ಎಲ್ಲಾರ್ಗೂ ತುಂಬಾ ಆಶ್ಚರ್ಯ ಅನ್ಸುತ್ತೆ. ಮತ್ತೆ ಈ ವಿಷಯ ಕಾಡಲ್ಲಿ ಎಲ್ಲಾರ್ಗೂ ಗೊತ್ತಾಗತ್ತೆ. ಅವತ್ತಿನ ದಿನ ಸಾಯಂಕಾಲನೇ ಶೇರ್ಖಾನ್ ಕಪ್ಪು ಮೊಳ ಮತ್ತೆ ಅವರ ಸ್ನೇಹಿತರನ್ನು ಕರೀತಾರೆ.
ಕಾಲು, ನಿನ್ನನ್ನು ಯಾರು ನೋಡ್ತಾರೋ ಅವ್ರಿಗೆ ಸಮಸ್ಯೆ ಆಗುತ್ತೆ ಅಂತ ಕಾಡ್ನವರೆಲ್ಲ ಹೇಳ್ತಿದ್ದಾರೆ. ಏನ್ ಹೇಳ್ತೀಯ?
ಹೌದು ಶೇರ್ ಖಾನ್, ಮಧ್ಯಾಹ್ನದ ಸಮಯದಲ್ಲಿ ನನ್ನ ಮುಖ ಯಾರೆಲ್ಲ ನೋಡ್ತಾರೋ ಅವರಿಗೆಲ್ಲ ಸಮಸ್ಯೆ ಆಗೇ ಆಗತ್ತೆ. ನನ್ನ ಲಕ್ಕು ಸರಿ ಇಲ್ಲ, ಅದಕ್ಕೆ ನನ್ನನ್ನು ನನ್ನ ಹಳೆ ಕಾಡಿಂದ ತೆಗ್ದಿರೋದು ನಿಮಗೆ ಗೊತ್ತಾ?
ಏನ್ ಹೇಳ್ತಿದ್ಯಾ ಕಾಲು ನೀನು? ಹೀಗೆಲ್ಲ ಹೇಳ್ಬೇಡ, ನೀನ್ ನಮ್ಮ ಸ್ನೇಹಿತ.
ನಿನ್ನ ಫ್ರೆಂಡಿಂದ ಕಾಡಿನ ಜನರಿಗೆ ಸಮಸ್ಯೆ ಆಗ್ತದೆ ಅಂತಾದರೆ ಅವನನ್ನು ಈಗಲೇ ಇಲ್ಲಿಂದ ಕಳಿಸ್ಬೇಕು. ಈಗಲೇ ಹೋಗ್ಬೇಕು ಕಾಲು.
ಅದನ್ ಕೇಳಿಸ್ಕೊಂಡು ಕಾಲುಗೆ ಪಾಪ ತುಂಬಾ ಬೇಜಾರಾಗ್ಬಿಡುತ್ತೆ. ಅದು ಮಾತ್ರ ಅಲ್ಲದೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ತುಂಬಾ ಬೇಜಾರ್ ಮಾಡ್ಕೋತಾರೆ. ಯಾಕಂದ್ರೆ ಅಲ್ಲಿ ಶೇರ್ಖಾನ್ ಹೇಳೋ ಮಾತನ್ನನೇ ಅವ್ರು ಎಲ್ಲರೂ ಕೇಳ್ಬೇಕಾಗಿತ್ತು.
ಶೇರ್ ಖಾನ್, ಮಧ್ಯಾಹ್ನ ಆಗೋಗಿದೆ ಅಲ್ವಾ? ಇವತ್ತಂತೂ ಇವನನ್ನ ಇಲ್ಲೇ ಇರಕ್ ಬಿಡಿ ನೀವು.
ಸರಿ, ಆದ್ರೆ ನಾಳೆ ಇವನು ಹೋಗ್ಬೇಕಿಲ್ಲಿಂದ. ಹಾ.
ಅದೇ ಸಮಯದಲ್ಲಿ ಪಕ್ಕದ ಕಾಡಲ್ಲಿರುವ ಒಂದು ಗೋಲ್ಡಿ ಹದ್ದು ಈ ಎರಡು ಶೇರ್ಖಾನ್ಗಳಿಗೆ ಒಂದು ವಿಷಯದ ಬಗ್ಗೆ ಸಲಹೆ ನೀಡುತ್ತೆ.
ಶೇರ್ ಖಾನ್ ಒಬ್ನೇ ಇದ್ದಾನೆ ರಾಜ. ಅವನ ತಮ್ಮ ಊರಿಗೆ ಹೋಗಿದ್ದಾನೆ, ತುಂಬಾ ದಿನ ಬರಲ್ಲ. ಇವತ್ತು ಸರಿಯಾದ ಟೈಮು.
ಅರೆ ವಾ, ಸರಿಯಾಗಿ ಹೇಳಿದ ನೀನು. ನಾಳೆನೆ ಅಟ್ಯಾಕ್ ಮಾಡೋಣ, ಅವನನ್ ಕೊಂದು ರಾಜ ಆಗೋಣ. ಹ ಹ ಹ ಹ ಹ.
ಆ ದಿನ ರಾತ್ರಿ ಎಲ್ಲರೂ ಸೇರ್ಕೊಂಡು ಕಾಲು ಹತ್ರ ರಾತ್ರಿ ಪೂರ್ತಿ ಮಾತಾಡ್ತಾ ಇರ್ತವೆ. ಮಾರನೇ ದಿನ ಬೆಳಗ್ಗೆ ಆಗುತ್ತೋ ಇಲ್ವೋ ಆಗ ಕಾಲು ಜೊತೆಗೆ ಶೇರ್ಖಾನ್ ಮತ್ತೆ ಎಲ್ಲಾ ಜಂತುಗಳು ಬರ್ತಾರೆ.
ಫ್ರೆಂಡ್ಸ್, ನಿಮ್ಮನ್ನು ನಾನೀಗ ಬಿಟ್ಟೋಗ್ತಾ ಇದ್ದೀನಿ. ದಯವಿಟ್ಟು ಬೇಜಾರಾಗಬೇಡಿ ನೀವು. ಮತ್ತೆ ನನ್ನಂಥವರು ಯಾರು ಇಲ್ಲಿ ಬರೋದೇ ಬೇಡ.
ಹಾಗೆ ಹೇಳ್ಬೇಡ ಕಣೋ.
ಕಾಲು ಮಧ್ಯಾಹ್ನ ಆಗ್ತಾ ಇದೆ, ನೀನೀಗ ಹೊರಟ್ರೆ ಒಳ್ಳೇದು. ಹಾಂ.
ಆಮೇಲೆ ಅದು ತಿರುಗಿ ನೋಡ್ದೆ ಅಲ್ಲಿಂದ ನಡ್ಕೊಂಡ್ ಹೋಗುತ್ತೆ. ಮಧ್ಯಾಹ್ನ ಆಗ್ಬಿಟ್ಟಿರುತ್ತೆ, ಆದ್ರೂ ಅದು ತಿರುಗಿ ನೋಡ್ಬೇಕಂತ ಅನ್ಕೊಂಡಿರ್ಲಿಲ್ಲ. ಆಮೇಲೆ ಅವನ ಎದುರಿಗೆ ಗೋಲ್ಡಿ, ಬಬ್ಬನ್ ಶೇರ್ ಮತ್ತೆ ಚಬ್ಬನ್ ಶೇರ್ ನಡ್ಕೊಂಡು ಬರ್ತಾ ಇರ್ತಾರೆ.
ಅರೆ, ಇವರು ಇಲ್ಲೇ ಬರ್ತಿದಾರ? ಶೇರ್ ಖಾನ್, ಇವತ್ತು ನಿನ್ನ ಕೊನೆಯ ದಿನ. ನಿನ್ನನ್ನು ಮುಗಿಸ್ಬಿಡ್ತೀವಿ. ನಿನ್ನಿಂದೇನು ಮಾಡೋಕ್ಕಾಗಲ್ಲ. ನಿನ್ನ ಜೀವ ಉಳಿಸ್ಬೇಕು ಅಂದರೆ ಕಾಡು ಬಿಟ್ಟು ಹೋಗು. ಇವತ್ತಿಂದ ನಾವು ರಾಜ ಈ ಕಾಡಿಗೆ. ಇಲ್ಲ, ನಾನು ಬಿಡಲ್ಲ. ನನ್ನ ಕಾಡನ್ನು ಬಿಟ್ಟು ನಾನೆಲ್ಲ ಹೋಗಲ್ಲ. ಸರಿಯಾಗಾದ್ರೆ ಹೋರಾಟಕ್ಕೆ ಸಿದ್ಧ ಆಗು.
ಮತ್ತೆ ಅವ್ರ ಮುಂದೆ ನಡ್ಕೊಂಡ್ ಬರ್ತಿರುವ ಕಾಲುನ ಅವ್ರು ಮೂವರು ನೋಡ್ತಾರೆ.
ಅರೆಯೋ ಮೊಲವೇ, ಏನ್ ಈಚೆ ಬರ್ತಾ ಇದೀಯಾ? ಸಾಯಕ ಅಷ್ಟ ಅರ್ಜೆಂಟಾ ನಿಂಗೆ? ಆ ಹಿಂದೆ ಹೋಗ್ತಾ ಇರೋ. ಇಲ್ಲ, ನಾನು ಹಿಂದೆ ಹೋಗಂಗಿಲ್ಲ. ಏನ್ ನೋಡಿದ್ರೇನೋ, ಇವನ್ ನಮ್ಮನ್ ಸೋಲಿಸ್ತಾನಂತೆ, ಮತ್ತೆ ಕಾಡನ್ ಕಾಪಾಡ್ತಾನಂತೆ.
ನಡಿ, ಇವನನ್ನೇ ಮೊದ್ಲು ನಾವು ತಿನ್ನೋಣ. ಕಾಲು, ಅಲ್ಲಿಂದ ಓಡು.
ಆ ಶೇರ್ಗಳು ಇಬ್ಬರು ಕಾಲುನ ಅಟ್ಯಾಕ್ ಮಾಡ್ಬೇಕು ಅಂತ ಅನ್ಕೋತಾರೆ. ಆಗ ಅವ್ರ ಎದುರಿಗೆ ಆನೆಗಳು ಓಡ್ ಬರೋದನ್ನ ನೋಡ್ತಾರೆ.
ಅರೆ ಓಡಿ ಓಡಿ, ಬೇಟೆಗಾರ ಬಂದಿದ್ದಾನೆ, ಓಡ್ರೋ.
ಆ ಆನೆಗಳು ಎಲ್ಲ ತುಂಬಾ ಫಾಸ್ಟ್ ಆಗಿ ಓಡ್ ಬರ್ತವೆ. ಮತ್ತೆ ಅವ್ರು ಎಲ್ಲ ಸೇರ್ಕೊಂಡು ಶೇರ್ ಮೇಲೆ ಹತ್ಕೊಂಡೇ ಓಡೋಗ್ಬಿಡ್ತವೆ.
ಅಯ್ಯಪ್ಪ, ಅಯ್ಯೋ,
ಈ ಆನೆಗಳಂತೂ ನಮ್ಮನ್ನ ಸರಿಯಾಗಿ ಮಾಡಿದ್ವು.
ಮೋಂಟು ಗೇಂಡ ಮೃಗ ಮೇಲೆ ಒಂದು ಜೇನು ಹುಳ ಬಂದು ಕುತ್ಕೊಳ್ಳುತ್ತೆ.
ಅಯ್ಯಪ್ಪ,
ಅದು ಪಾಪ ಅದನ್ನದು ಕಾಪಾಡ್ಕೋಬೇಕಂತ ಅಲ್ಲಿಂದ ಓಡುತ್ತೆ. ಓಡ್ತಾ ಓಡ್ತಾ ಅದ್ರ ಮುಂದೆ ಇರುವ ಶೇರ್ ಖಾನ್ಗಳನ್ನ ಹಂಗೆ ಗುದ್ಕೊಂಡು ಓಡ್ಬಿಡುತ್ತೆ.
ಆ!
ಆಮೇಲೆ ಡೈರೆಕ್ಟ್ ಆಗಿ ಹೋಗಿ ಬೇಟೆಗಾರನ ಗಾಡಿಯಲ್ಲಿ ಬೀಳ್ತಾರೆ.
ಅರೆ ವಾ, ಎರಡೆರಡು ಸಿಂಹಗಳು, ನನಗೆ ಒಳ್ಳೆ ಜಾಕ್ಪಾಟು.
ಬೇಟೆಗಾರ ಗಾಡಿಯಲ್ಲಿ ಕುತ್ಕೊಂಡು ಇಬ್ಬರನ್ನ ಕರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಇದ್ರ ಮಧ್ಯದಲ್ಲಿ ಮಧ್ಯಾಹ್ನ ಮುಗಿದು ಸಾಯಂಕಾಲ ಬಂತು.
ಕಾಲು, ನಿನ್ನಿಂದಾನೆ ನಮ್ಮ ಜೀವನ ಬದುಕಿರೋದು. ನನಗೆ ಗೊತ್ತಾಗ್ತಿಲ್ಲ ನಿನಗೆ ಹೇಗೆ thanks ಹೇಳೋದು ಅಂತ. ಇರ್ಲಿ, ನನ್ನ ಬ್ಯಾಡ್ ಲಕ್ಕು ಯಾರಿಗೋ ಗುಡ್ ಲಕ್ ಆಯ್ತು ಇವತ್ತು. ಸರಿ, ನಾನು ಹೊರಟೆ.
ಇಲ್ಲ, ನಾವು ನಿಮ್ಮನ್ನ ಬಿಡೋದಿಲ್ಲ ಈಗ. ರಾಜ, ಇವನನ್ ತಡೀರಿ.
ಹೌದು ಮೊಲವೇ, ನಮ್ಮ ಜೀವನ ನೀನೇ ಕಾಪಾಡಿದ್ದ, ಹಾಗಾಗಿ ನೀನೆಲ್ಲ ಹೋಗ್ಬೇಕಂತಿಲ್ಲ. ಆದ್ರೆ ನನ್ನ ಬ್ಯಾಡ್ ಲಕ್ಕಿಂದ ನಿಮಗ್ ಸಮಸ್ಯೆ ಬರೋದು, ಅದರಿಂದ ಹೇಗೆ ಕಾಪಾಡ್ತೀರಾ?
ಎಲ್ಲಾರು ಯೋಚನೆ ಮಾಡ್ತಾರೆ. ಆಗ ಶೇರ್ ಖಾನ್ ಹೇಳ್ತಾನೆ,
ನಿನಗೆ ಇರೋಕ್ಕೆ ಒಂದು ಗುಹೆ ಕೊಡ್ತಾ ಇದ್ದೀವಿ, ನೀನಲ್ಲಿ ಆರಾಮಾಗಿರು. ನೀನು ಮಧ್ಯಾಹ್ನ ಹೊರಗೆ ಬರಲೇಬೇಡ, ಉಳಿದ ಸಮಯ ಖುಷಿಯಾಗಿ ನಮ್ಮ ಜೊತೆ ಇರೋ.
ಅದನ್ ಕೇಳಿಸ್ಕೊಂಡು ಅವನ ನಾಲ್ಕು ಫ್ರೆಂಡ್ಸ್ ತುಂಬಾ ಸಂತೋಷ ಪಡ್ತಾರೆ.
ಹೇ!
ಏ.
ನಮ್ಮ ಕಪ್ಪು ಕಾಲು ಇರೋದಕ್ಕೆ ಒಂದು ದೊಡ್ಡ ಗುಹೆಯನ್ನು ಕೊಡ್ತಾರೆ. ಅವನು ಮಧ್ಯಾಹ್ನದ ಸಮಯದಲ್ಲಿ ಅಲ್ಲೇ ಇರ್ತಿದ್ದ. ಮತ್ತೆ ದಿನ ಪೂರ್ತಿ ಅವನ ಫ್ರೆಂಡ್ಸ್ ಜೊತೆ ಆಟಾಡ್ಕೋತಾ ಜಾಲಿಯಾಗಿ ಸುತ್ತಾಡ್ತಾ ಇರ್ತಾನೆ.